ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಒ ಟಿ ಟಿಲಿ ಯಾವ್ಯಾವ ಮೂವೀಸ್ ರೀಸೆಂಟಾಗಿ ರಿಲೀಸ್ ಆಗ್ತಿದೆ ಅಥವಾ ನಿನ್ನೆ, ಇವತ್ತು, ನಾಳೆ ಆ್ಯಂಡ್ ಫ್ಯೂಚರಲ್ಲಿ ಯಾವ್ಯಾವ ಮೂವೀಸ್ ರಿಲೀಸ್ ಆಗ್ತಾ ಇದೆ ಅನ್ನೋ ಇನ್ಫಾರ್ಮೇಷನ್ನ ನಿಮ್ಮ ಹತ್ರ ತಗೊಂಡು ಬರ್ತಾ ಇದ್ದೀನಿ, ಯಾವ್ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಅನ್ನೋ ಡೀಟೇಲ್ಸ್ ಜೊತೆಗೆ. ಫಸ್ಟ್ ಮೂವಿ ಆಸ್ಮಿ. ಇದು ತೆಲುಗು ಮೂವಿ. ಈ ಮೂವಿ ಇ ಟಿ ವಿ ವಿನ್ ಅಪ್ಲಿಕೇಶನಲ್ಲಿ ರಿಲೀಸ್ ಆಗ್ತಾ ಇದೆ. ಡಿಸೆಂಬರ್ ಟ್ವೆಂಟಿ ಏಯ್ತ್ ರಿಲೀಸ್ ಆಗಿದೆ. ಇದ್ರದ್ದು I M D B rating ಬಂದ್ಬಿಟ್ಟು ಫೈವ್ ಪಾಯಿಂಟ್ ಸೆವೆನ್ ಇದೆ. ಸೆಕೆಂಡ್ ಮೂವಿ ನಾನು ಇವತ್ತು ಹೇಳ್ತಾ ಇರೋದು ಎಕೋ. ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಇದ್ರದ್ದು I M D B rating eight point three ಇದೆ. ಇದು ನೆಟ್ಫ್ಲಿಕ್ಸ್ ಅಲ್ಲಿ ಡಿಸೆಂಬರ್ ತರ್ಟಿ ಫಸ್ಟಿಗೆ ರಿಲೀಸ್ ಆಗ್ತಿದೆ. ಡೆಫಿನೆಟ್ಲಿ ಇದು ಮಸ್ಟ್ ವಾಚ್ ಅಂತಾನೆ ಹೇಳ್ಬೋದು. Don't miss this movie. Next ಬಂದ್ಬಿಟ್ಟು ಲುಪಿನ್ ಸೀಸನ್ ಫೋರ್. ಇದು ವೆಬ್ ಸೀರೀಸು. ಇದು ನೆಟ್ಫ್ಲಿಕ್ಸ್ ಅಲ್ಲಿ ಜಾನ್ ಫಸ್ಟಿಗೆ ರಿಲೀಸ್ ಆಗ್ತಿದೆ. ಇದ್ರದ್ದು rest of the seasons I I M D B rating seven point five ಇದೆ. ಸೊ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ. Next Freedom at Midnight season two. ಇದು ವೆಬ್ ಸೀರೀಸು. ಇದು ಸೋನಿ ಲಿವ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಇದು ಜಾನ್ವರಿ ನೈನ್ತ್ ಇಂದ ರಿಲೀಸ್ ಆಗ್ತಿದೆ. ರೆಸ್ಟ್ ಆಫ್ the season ಇದ್ರದ್ದು I M D B rating eight point three ಇದೆ. ನಮ್ದು ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ಟಾಸ್ಕರ್. ಇದು ವೆಬ್ ಸೀರೀಸ್. ಇದು ನೆಟ್ಫ್ಲಿಕ್ಸ್ ಅಲ್ಲಿ ರಿಲೀಸ್ ಆಗ್ತಿದೆ. ಇದರಲ್ಲಿ ಇಮ್ರಾನ್ ಹಶ್ಮಿ ಅವರು ಆಕ್ಟ್ ಮಾಡ್ತಾ ಇದ್ದಾರೆ. ಜಾನ್ವರಿ ಫೋರ್ಟೀನ್ ಇದು ರಿಲೀಸ್ ಆಗ್ತಾ ಇದೆ. ನಮ್ದು ನೆಕ್ಸ್ಟ್ ಬಂದ್ಬಿಟ್ಟು ವೆಬ್ ಸೀರೀಸ್ the pit ಅಂತ. ಇದು ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಜಾನ್ವರಿ ನೈನ್ತಿಗೆ ರಿಲೀಸ್ ಆಗ್ತಾ ಇದೆ. ಇದ್ರದ್ದು I M D B rating eight point three, eight point nine ಇದೆ, ಸಾರಿ, ಏಯ್ಟ್ ಪಾಯಿಂಟ್ ನೈನ್ ಇದೆ. ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ಮಾಲಿ ಅಂತ. ಇದು ಕೂಡ ಇ ಟಿ ವಿ ವಿನ್ ಆ್ಯಪಲ್ಲಿ ರಿಲೀಸ್ ಆಗ್ತಾ ಇದೆ ಜಾನ್ವರಿ ಫಸ್ಟಿಗೆ. I M D B rating ಬಂದ್ಬಿಟ್ಟು ಸೆವೆನ್ ಪಾಯಿಂಟ್ ಟೂ ಇದೆ. ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ಅಖಂಡ ಟೂ ಮೂವಿ. ಅಖಂಡ ಒನ್ ಮೂವಿ ನೋಡಿದವರು ಯಾರು ವೇಟ್ ಮಾಡ್ತಾ ಇದ್ರೆ ನೆಟ್ಫ್ಲಿಕ್ಸ್ ಅಲ್ಲಿ ಈ ಮೂವಿನ ನೋಡ್ಬೋದು. ಯೂಶಲಿ ಫೋರ್ ವೀಕ್ಸ್ ಅಗ್ರಿಮೆಂಟ್ ಇದೆ ರಿಲೀಸ್ ಆಗಿ. ಸೊ ಅದ್ರ ಪ್ರಕಾರ ಜಾನ್ವರಿ ನೈನ್ತ್ ಆದಮೇಲೆ ಈ ಮೂವಿ ಒ ಟಿ ಟಿಲಿ ನೆಟ್ಫ್ಲಿಕ್ಸ್ ಅಲ್ಲಿ ರಿಲೀಸ್ ಆಗ್ಬೋದು. ಎಕ್ಸಾಕ್ಟ್ ಡೇಟ್ ಇನ್ನು ಕೂಡ ಅನೌನ್ಸ್ ಆಗಿಲ್ಲ. ನೆಕ್ಸ್ಟ್ ಮೂವಿ ಅಯಾಲನ್ ಅಂತ. ಇದು ಶಿವಕಾರ್ತಿಕೇಯನ್ ಮೂವಿ. ರೀಸೆಂಟ್ ಆಗಿ ಶಿವಕಾರ್ತಿಕೇಯನ್ ಮೂವೀಸ್ ಹಿಟ್ ಆಗಿದೆ ಅಲ್ವಾ? ಸೊ ಇದು ಸ್ವಲ್ಪ ಹಳೆ ಮೂವಿ, ಬಟ್ ಇದು ಈಗ ಜಿ ಫೈವ್ ಅಲ್ಲಿ ತೆಲುಗು ಮೂವಿ ರಿಲೀಸ್ ಆಗ್ತಾ ಇದೆ. ಮೋಸ್ಟ್ಲಿ ಕನ್ನಡನೂ ಆಗಬಹುದು. ತಮಿಳ್ ಮೂವಿ ಸನ್ ನೆಕ್ಸ್ಟ್ ಅಲ್ಲಿ ಆಲ್ರೆಡಿ ಅವೈಲಬಲ್ ಇದೆ. ಜಾನ್ವರಿಲಿ ರಿಲೀಸ್ ಆಗತ್ತೆ ಅಂತ ಇನ್ಫಾರ್ಮೇಶನ್ ಬಂದಿದೆ. ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ಶಬ್ದಂ. ಇದು ಫೆಬ್ ಅಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ ಅಮೆಝಾನ್ ಪ್ರೈಮ್ ಅಲ್ಲಿ.
ಇದು ತುಂಬ old movie, but due to some legal issues ಇದು O T ಟಿಲಿ ರಿಲೀಸ್ ಆಗಿರಲಿಲ್ಲ. ಇದು I M D B rating ಬಂದ್ಬಿಟ್ಟು six point one. Next Run Away, ಇದು Netflix original web series, January ಫಸ್ಟಿಗೆ ರಿಲೀಸ್ ಆಗ್ತಾ ಇದೆ. ನೆಕ್ಸ್ಟು ಕಾಲಂ ಕಾಬಲ್, ಇದು ಮಲಯಾಳಂ ಮೂವಿ, ಸೋನಿ ಲಿವಲ್ಲಿ ಜಾನ್ವರಿ ಸೆಕೆಂಡಿಗೆ ರಿಲೀಸ್ ಆಗ್ತಾ ಇದೆ. ಮತ್ತು ಸ್ಟ್ರೇಂಜರ್ ಥಿಂಗ್ಸ್ ಸೀಸನ್ ಫೈವ್ ನೆಟ್ಫ್ಲಿಕ್ಸಲ್ಲಿ ಜಾನ್ವರಿ ಫಸ್ಟಿಗೆ ರಿಲೀಸ್ ಆಗ್ತಿದೆ. ಈ ಸ್ಟ್ರೇಂಜರ್ ಥಿಂಗ್ಸ್ ಅನ್ನೋದು ತುಂಬ ಎಕ್ಸೈಟಿಂಗ್ ವೆಬ್ ಸೀರೀಸು, ನಾನು ಕೂಡ ನೋಡಿದ್ದೀನಿ ಇದನ್ನು. ಆಂಧ್ರ ಕಿಂಗ್ ತಾಲೂಕಾ ಮೂವಿ ನೆಟ್ಫ್ಲಿಕ್ಸಲ್ಲಿ ಡಿಸೆಂಬರ್ ಟ್ವೆಂಟಿ ಫಿಫ್ತಿಗೆ ಆಲ್ರೆಡಿ ರಿಲೀಸ್ ಆಗಿದೆ. And Baahubali the Epic recent movie release ಆಯಿತು. ಅಂದರೆ ಓಲ್ಡ್ ಫಸ್ಟ್ ಬಾಹುಬಲಿ, ಸೆಕೆಂಡ್ ಬಾಹುಬಲಿ ಎರಡನ್ನೂ ಮಿಕ್ಸ್ ಮಾಡಿ ಒಂದೇ ಮೂವಿನ ರಿಲೀಸ್ ಮಾಡಿದ್ರು. ಆ ಮೂವಿ ಡಿಸೆಂಬರ್ ಟ್ವೆಂಟಿ ಫಿಫ್ತೇ ನೆಟ್ಫ್ಲಿಕ್ಸಲ್ಲಿ ರಿಲೀಸ್ ಆಗಿದೆ. ಇನ್ನೊಂದು ಏಕ್ ದಿವಾನಿ ಕಿ ದಿವಾನಿಯತ್ ಹಿಂದಿ ಮೂವಿ ಝೀ ಫೈವಲ್ಲಿ December twenty sixth already release ಆಗಿದೆ. ಇದು full pure love story. ಇನ್ ನೆಕ್ಸ್ಟು ರಿವಾಲ್ವರ್ ರೀಟಾ, ಇದು ನಮ್ಮ ಕೀರ್ತಿ ಸುರೇಶ್ ಅವ್ರದ್ದು ಮೂವಿ, ನೆಟ್ಫ್ಲಿಕ್ಸಲ್ಲಿ ಟ್ವೆಂಟಿ ಸಿಕ್ಸ್ ಡಿಸೆಂಬರ್ ರಿಲೀಸ್ ಆಗಿದೆ. ಮತ್ತು ಅವತಾರ್ ಫೈರ್ ಅಂಡ್ ಆ್ಯಶು ಇನ್ನು ಥಿಯೇಟರಲ್ಲಿದೆ. ಫುಲ್ ವರ್ಲ್ಡ್ ವೈಡ್ ತುಂಬ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಆನಿಮೇಷನ್ ಮೂವಿ ಒನ್ ಪರ್ಸೆಂಟ್ ಇಷ್ಟಪಡೋ ಕೂಡ ಈ ಮೂವಿ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ, ಆ ರೀತಿ ಮೂವಿ ಇದು. ಇದು ಜಿಯೋ ಹಾಟ್ಸ್ಟಾರಲ್ಲಿ ರಿಲೀಸ್ ಆಗುತ್ತೆ ಅಂತ ಇನ್ಫಾರ್ಮೇಷನ್ ಬಂದಿದೆ. ತ್ರೀ ಮಂತ್ಸ್ ಥಿಯೇಟರ್ ರಿಲೀಸ್ ಆದಮೇಲೆ ಇದು ಒ ಟಿ ಟಿಗೆ ಬರ್ಬೋದು. ಮಾರ್ಚ್ ಫಸ್ಟ್ ಆರ್ ಸೆಕೆಂಡ್ ವೀಕಲ್ಲಿ ರಿಲೀಸ್ ಆಗಬಹುದು. ಅದ್ರ ಅದೇ ಥರ ಧುರಂಧರ್ ಮೂವಿ ಕೂಡ, ರಣವೀರ್ ಆ್ಯಂಡ್ ಅಕ್ಷಯ್ ಖನ್ನಾ ಮೂವಿ, ಇವಾಗ ಆಲ್ ಟೈಮ್ ರೆಕಾರ್ಡ್ಸ್ ಎಲ್ಲದನ್ನು ಮುರಿತಾ ಇದೆ. ತುಂಬ ಚೆನ್ನಾಗಿದೆ ಮೂವಿ, ಬಟ್ ಎ ಸರ್ಟಿಫೈಡ್, ಸಣ್ಣ ಮಕ್ಕಳು ಏಯ್ಟೀನ್ ಇಯರ್ಸ್ ಕೆಳಗಡೆ ಅವರನ್ನ ಕರ್ಕೊಂಡು ಹೋಗಂಗಿಲ್ಲ. ಸೊ ಯಾರೇ ಮೂವಿ ಥಿಯೇಟ್ರಿಗೆ ಹೋಗಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಅವರೆಲ್ಲರೂ ಏಯ್ಟೀನ್ ಇಯರ್ಸ್ ಒಳಗಡೆ ಇರೋ ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ, ಅಲೋ ಮಾಡಲ್ಲ. ಇದು ನೆಟ್ಫ್ಲಿಕ್ಸಲ್ಲಿ ರಿಲೀಸ್ ಆಗುತ್ತೆ ಅಂತ ಇನ್ಫಾರ್ಮೇಷನ್ ಬಂದಿದೆ. Eight weeks after theatre release ಅಂತ ಇನ್ಫಾರ್ಮೇಷನ್ ಇದೆ. Mostly Jan twenty sixth after release ಆಗ್ಬೋದು. ನಮ್ಮ ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ಈಶಾ. ಇದು ಇನ್ನು ಥಿಯೇಟರಲ್ಲಿ ರಿಲೀಸ್ ಆಗಿ ಒನ್ ವೀಕ್ ಆಗಿದೆ. ಬಟ್ ಅಮೆಝಾನ್ ಪ್ರೈಮ್ ಅವರು ಈ ಮೂವಿನ ಕಾಸ್ಟ್ ಮಾಡ್ತಾ ಇದ್ದಾರೆ. ಫೋರ್ ವೀಕ್ಸ್ ಆ ಥಿಯೇಟರ್ ಥಿಯೇಟರ್ ರಿಲೀಸ್ ಆದಮೇಲೆ ಈ ಮೂವಿ ಓ ಟಿ ಟಿಗೆ ಬರುತ್ತೆ. Mostly Jan twenty three afterwards ಈ ಮೂವಿ ರಿಲೀಸ್ ಆಗುತ್ತೆ. ಇದಿಷ್ಟು ಮೂವಿಯಲ್ಲಿ ನಿಮ್ಮ ಫೇವ್ರೆಟ್ ಮೂವಿ ಯಾವುದು, ನೀವು ಯಾವ ಮೂವಿನ ಓ ಟಿ ಟಿಲಿ ಆಲ್ರೆಡಿ ನೋಡಿದ್ರಿ ಮತ್ತು ಫ್ಯೂಚರಲ್ಲಿ ನೋಡೋಕೆ ಪ್ಲ್ಯಾನ್ ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ನನಗೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿದಷ್ಟು ನಾನು ಈ ರೀತಿ ವಿಡಿಯೋಗಳನ್ನು ಮಾಡೋಕ್ಕೆ ನನಗೂ ಕೂಡ ಹುಮ್ಮಸ್ಸು ಬರುತ್ತೆ. ನಿಮಗೆ ಇನ್ಫಾರ್ಮೇಷನ್ ನಾನು ತಗೊಂಬರೋಕ್ಕೆ ನನಗೂ ತುಂಬ ಖುಷಿ ಆಗುತ್ತೆ. ಪ್ಲೀಸ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಈ ಪರ್ಸ್ ಈ ವಿಡಿಯೋನ ನೋಡಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ ನೀವು ಮತ್ತು ನಿಮ್ಮ ಫ್ರೆಂಡ್ಸ್ಗೆ. Thank you very much.